Hi, ಎಲ್ಲರಿಗೂ ನಮಸ್ತೆ. Welcome to G K mind quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂದು. ಜನರು ಹೆಚ್ಚು ಇಷ್ಟವಾಗುವ ಹಣ್ಣು ಯಾವುದು? Option A orange, option B ಮಾವಿನ ಹಣ್ಣು, ಆಪ್ಷನ್ ಸಿ ಸಪೋಟ, ಆಪ್ಷನ್ ಡಿ ಪಪ್ಪಾಯ. ಮತ್ತೊಮ್ಮೆ ಪ್ರಶ್ನೆ, ಜನರಿಗೆ ಹೆಚ್ಚು ಇಷ್ಟವಾಗುವ ಹಣ್ಣು ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಾವಿನ ಹಣ್ಣು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎರಡು. ಯಾವ ರಾಜ್ಯದಲ್ಲಿ ಹೆಚ್ಚು ಗೋಧಿ ಬೆಳೆಯುತ್ತಾರೆ? Option A Bihar, option B Rajasthan, option C Kerala, option D Uttar Pradesh. ಮತ್ತೊಮ್ಮೆ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಹೆಚ್ಚು ಗೋಧಿ ಬೆಳೆಯುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು. ಚರ್ಮದ ಕಲೆಗಳನ್ನು ಕಡಿಮೆ ಮಾಡಲು ಏನು ಕುಡಿಯಬೇಕು? Option A black tea, option B ಅರಿಶಿಣ ಹಾಲು, ಆಪ್ಷನ್ ಸಿ ಜೇನು, ಆಪ್ಷನ್ ಡಿ ಬಾದಾಮ್. ಮತ್ತೊಮ್ಮೆ ಪ್ರಶ್ನೆ, ಚರ್ಮದ ಕಲೆಗಳನ್ನು ಕಡಿಮೆ ಮಾಡಲು ಏನು ಕುಡಿಯಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬ್ಲ್ಯಾಕ್ ಟೀ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು. ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಎಲ್ಲಿದೆ? Option A Bengaluru, option B Kalaburagi, option C Kolar, option D Hassan. ಮತ್ತೊಮ್ಮೆ ಪ್ರಶ್ನೆ, ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಎಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಲಬುರ್ಗಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು. ಕರ್ನಾಟಕ ಪೊಲೀಸ್ ಅಕಾಡೆಮಿ ಎಲ್ಲಿದೆ? Option A Bengaluru, option B Kalaburagi, option C Kolar, option D Hassan. ಮತ್ತೊಮ್ಮೆ ಪ್ರಶ್ನೆ, ಕರ್ನಾಟಕ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ಪ್ರಶ್ನೆ ಸಂಖ್ಯೆ ಆರು. ಕರ್ನಾಟಕ ಟ್ರಾಫಿಕ್ ಪೊಲೀಸ್ ತರಬೇತಿ ಕೇಂದ್ರ ಎಲ್ಲಿ ಕಂಡುಬರುತ್ತದೆ? Option A Bengaluru, option B Hassan, option C Kolar, option D Channapatna. ಮತ್ತೊಮ್ಮೆ ಪ್ರಶ್ನೆ, ಕರ್ನಾಟಕ ಪೊಲೀಸ್ ತರಬೇತಿ ಕೇಂದ್ರ ಎಲ್ಲಿ ಕಂಡುಬರುತ್ತದೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಪ್ರಶ್ನೆ ಸಂಖ್ಯೆ ಏಳು, ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆ ಎಲ್ಲಿದೆ? Option A Bengaluru, option B Hassan, option C Kolar, option D Channapatna. ಮತ್ತೊಮ್ಮೆ ಪ್ರಶ್ನೆ, ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆ ಎಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಚನ್ನಪಟ್ಟಣ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು, ಪಂಚತಂತ್ರವನ್ನು ಬರೆದವರು ಯಾರು? Option A Valmiki, option B Vedavyasa, option C Albert, option D Vishnu Sharma. ಮತ್ತೊಮ್ಮೆ ಪ್ರಶ್ನೆ, ಪಂಚತಂತ್ರವನ್ನು ಬರೆದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ವಿಷ್ಣು ಶರ್ಮಾ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂಬತ್ತು, ಮಹಾಭಾರತವನ್ನು ಬರೆದವರು ಯಾರು? Option A Valmiki, option B Vedavyasa, option C ಪುರಂದರದಾಸರು, option D ಕನಕದಾಸರು. ಮತ್ತೊಮ್ಮೆ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು, ಅರ್ಥಶಾಸ್ತ್ರವನ್ನು ಬರೆದವರು ಯಾರು? Option A Valmiki, option B Vedavyasa, option C Kautilya, option D Kuvempu. ಮತ್ತೊಮ್ಮೆ ಪ್ರಶ್ನೆ, ಅರ್ಥಶಾಸ್ತ್ರವನ್ನು ಬರೆದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೌಟಿಲ್ಯ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕರ್ನಾಟಕದ ಕಾಶ್ಮೀರ ಯಾವುದು? Option A Hassan, option B Kodagu, option C Mangaluru, option D Hassan. ಮತ್ತೊಮ್ಮೆ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೆರಡು, ಎಲೆ ಅಡಿಕೆ ಹಾಕಿಕೊಳ್ಳುವುದರಿಂದ ಏನು ಉಪಯೋಗ? ಆಪ್ಷನ್ ಎ ಮಲಬದ್ಧತೆ, option B B P, option C sugar, option D gastric. ಮತ್ತೊಮ್ಮೆ ಪ್ರಶ್ನೆ, ಎಲೆ ಅಡಿಕೆ ಹಾಕಿಕೊಳ್ಳುವುದರಿಂದ ಏನು ಉಪಯೋಗ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಲಬದ್ಧತೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿಮೂರು. ಯಾವ ಮರ ಕಡಿದಾಗ ರಕ್ತ ಬರುತ್ತೆ? ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಪಪ್ಪಾಯ ಮರ, ಆಪ್ಷನ್ ಸಿ ಬೇವಿನ ಮರ, ಆಪ್ಷನ್ ಡಿ ಡ್ರ್ಯಾಗನ್ ಬ್ಲಡ್. ಮತ್ತೊಮ್ಮೆ ಪ್ರಶ್ನೆ, ಯಾವ ಮರ ಕಡಿದಾಗ ರಕ್ತ ಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಡ್ರ್ಯಾಗನ್ ಬ್ಲಡ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಕರುಂಗಲಿ ಮಾಲೆ ಧರಿಸುವುದರಿಂದ ಏನು ಉಪಯೋಗ? ಆಪ್ಷನ್ ಎ ನಕಾರಾತ್ಮಕ ಶಕ್ತಿ ಕಡಿಮೆ, ಆಪ್ಷನ್ ಬಿ ದೃಷ್ಟಿದೋಷ, ಆಪ್ಷನ್ ಸಿ ಕುಜನ ಆಶೀರ್ವಾದ, ಆಪ್ಷನ್ ಡಿ ಅನಾರೋಗ್ಯದ ಸಮಸ್ಯೆ. ಮತ್ತೊಮ್ಮೆ ಪ್ರಶ್ನೆ, ಕರುಂಗಲಿ ಮಾಲೆ ಧರಿಸುವುದರಿಂದ ಏನು ಉಪಯೋಗ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನಕಾರಾತ್ಮಕ ಶಕ್ತಿ ಕಡಿಮೆ, ಆಪ್ಷನ್ ಬಿ ದೃಷ್ಟಿದೋಷ, ಆಪ್ಷನ್ ಸಿ ಕುಜನ ಆಶೀರ್ವಾದ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೈದು ಹಾಗೂ ಕೊನೆಯ ಪ್ರಶ್ನೆ, ಕೇರಳ ರಾಜ್ಯ ಯಾವುದಕ್ಕೆ ಪ್ರಸಿದ್ಧ? ಆಪ್ಷನ್ ಎ ಸಮುದ್ರ, option B Ayurveda, option C ಸಂಸ್ಕೃತಿ, ಆಪ್ಷನ್ ಡಿ ಅಡುಗೆ. ಮತ್ತೊಮ್ಮೆ ಪ್ರಶ್ನೆ, ಕೇರಳ ರಾಜ್ಯ ಯಾವುದಕ್ಕೆ ಪ್ರಸಿದ್ಧ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಯುರ್ವೇದ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.